ಭಾರತ ದೇಶದ ಇತಿಹಾಸದಲ್ಲಿ ಹತ್ತಾರು ಯುದ್ಧಗಳು ನಡೆದು ಹೋಗಿವೆ ಯುದ್ಧ ಭೂಮಿಯಲ್ಲಿ ಅದೆಷ್ಟೋ ರಕ್ತದ ಹೊಳೆ ಯುದ್ಧದಲ್ಲಿ ಸೆರೆಸಿಕ್ಕ ಅದೆಷ್ಟು ಕೈದಿಗಳನ್ನು ನಿರ್ದಯವಾಗಿ ಕೊಲ್ಲಲಾಗಿದೆ ಆದರೆ ಇಲ್ಲೊಬ್ಬರು ವೀರರಾಣಿ ಯುದ್ಧ ಕೈದಿಗಳ ಹೆಂಡತಿ ಮತ್ತು ಮಕ್ಕಳಿಗೆ ಪತ್ರ ಬರೆದು ಅವರ ಆರೋಗ್ಯ ಮತ್ತು ಯೋಗಕ್ಷೇಮ ವಿಚಾರಣೆ ಮಾಡ್ತಿದ್ರು ಅಂದ್ರೆ ನೀವೆಲ್ಲ ನಂಬ್ತೀರಾ ಎಸ್ ನಂಬಲೇಬೇಕು ಹನ್ನೆರಡನೇ ವಯಸ್ಸಿಗೆ ಮದುವೆ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ವಿಧವೆಯಾಗಿ ನಲವತ್ತೆರಡನೇ ವಯಸ್ಸಿನಲ್ಲಿ ರಾಣಿಯಾಗಿ ಅಧಿಕಾರ ಸ್ವೀಕಾರ ಮಾಡಿ ಇಪ್ಪತ್ತೆಂಟು ವರ್ಷಗಳ ಕಾಲ ಸುದೀರ್ಘ ಆಳ್ವಿಕೆಯನ್ನ ಮಾಡಿ ಎಪ್ಪತ್ತನೇ ವಯಸ್ಸಿನಲ್ಲಿ ದೇಹ ತ್ಯಾಗ ಮಾಡಿದ ನಿಜವಾದ ಹಿಂದೂ ಧರ್ಮ ರಕ್ಷಕಿ ವೀರ ರಾಣಿ ಅಹಲ್ಯಬಾಯಿ ಹೋಳ್ಕರ್ ಅವರ ಕತೆ ಇದು ಭರತ ಕಂಡದುದ್ದಕ್ಕೂ ಕಿಲ್ಜಿ ತುಗಲಕ್ ಮೊಘಲ್ ಮತ್ತು ನಿಜಾಮರ ಆಕ್ರಮಣದಿಂದ ನಾಶವಾಗಿದ್ದ ಹಿಂದೂ ದೇವಾಲಯ ಹಿಂದೂ ಪುಣ್ಯಕ್ಷೇತ್ರಗಳನ್ನ ಜೀರ್ಣೋದ್ಧಾರ ಮಾಡಿದ ಧರ್ಮೇಶ್ವರಿ ರಾಜ್ಯದ ವಿಸ್ತರಣೆಗಾಗಿ ಬೇರೆ ಯಾರ ಮೇಲೆಯೂ ದಂಡೆತ್ತಿ ಹೋಗದೆ ತನ್ನ ರಾಜ್ಯದ ಮೇಲೆ ದಂಡೆತ್ತಿ ಬಂದವರ ವಿರುದ್ಧ ಒಂದೂ ಯುದ್ಧದಲ್ಲಿ ಸೋಲದೆ ತನ್ನ ರಾಜ್ಯದ ಒಂದಿಂಚೂ ಭೂಮಿಯನ್ನು ಶತ್ರುಗಳಿಗೆ ಬಿಟ್ಟುಕೊಡದ ವೀರಾಗ್ರಣಿ ಎಂತಹ ಕ್ರೂರ ಅಪರಾಧಿಗಳಿಗೂ ಸಹಿತ ಮರಣ ದಂಡನೆ ವಿಧಿಸದೆ ಕ್ಷಮಿಸುತ್ತಿದ್ದ ದಯಾಪರ ರಾಣಿ ಭಾರತದ ಇತಿಹಾಸದ ಪುಟಗಳಲ್ಲಿ ಮಿನುಗುವ ತಾರೆ ಅಹಲ್ಯಬಾಯಿ ಹೊಳ್ಕರ್ ಅವರ ಜೀವನದ ಕಥನವನ್ನ ಸಂಪೂರ್ಣವಾಗಿ ನೋಡೋಣ ಈ ವಿಡಿಯೋವನ್ನ ಕೊನೆಯವರೆಗೆ ನೋಡಿ ನಮಸ್ಕಾರ ನಾನು ಸಿದ್ದಣ್ಣ ದಳವಾಯಿ ಈಗ ನಾವು ನೇರವಾಗಿ ವಿಷಯಕ್ಕೆ ಬರೋಣ ಈ ಬರದ ಖಂಡದ ಮಣ್ಣಿನ ಗುಣವೇ ವಿಶೇಷವಾದದ್ದು ಈ ಪುಣ್ಯಭೂಮಿಯಲ್ಲಿ ಆಳಿದ ರಾಜವಂಶಗಳಲ್ಲಿ ಸಾವಿರಾರು ಮಹಾರಾಜರು ಆಗಿ ಹೋಗಿದ್ದಾರೆ ಅದರಲ್ಲಿ ಅಪಾರ ಸಂಖ್ಯೆಯ ನಾರಿ ಶಕ್ತಿಯು ಕೂಡ ಇತಿಹಾಸದ ಪುಟಗಳಲ್ಲಿ ಸ್ಥಾನವನ್ನು ಪಡೆದಿದೆ ಈ ಮಣ್ಣಿನ ರಕ್ಷಣೆಗಾಗಿ ಹೋರಾಡಿದ ಗೊಂಡವಾಣದ ರಾಣಿ ದುರ್ಗಾವತಿ ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಕಿತ್ತೂರಿನ ರಾಣಿ ಚೆನ್ನಮ್ಮ ಇಡೀ ಜಗತ್ತಿನಲ್ಲಿಯೇ ಮೊದಲ ಮಹಿಳಾ ಸೈನ್ಯವನ್ನು ಕಟ್ಟಿದ ಬೆಳವಡಿಯ ಮಲ್ಲಮ್ಮ ಕೆಳದಿಯ ಚೆನ್ನಮ್ಮ ಇವರೆಲ್ಲರಲ್ಲಿ ಇವರೆಲ್ಲರ ಸಾಲಿನಲ್ಲಿ ಇವರೆಲ್ಲರಲ್ಲಿ ಮೊದಲ ಸಾಲಿನಲ್ಲಿ ಕಾಣುವ ಹೆಸರೇ ಅಹಲ್ಯಬಾಯಿ ಹದಿನೇಳು ನೂರ ಏಳರಲ್ಲಿ ಔರಂಗಜೇಬನ ಮರಣ ಆಗ್ತದೆ ಔರಂಗಜೇಬನ ಮರಣದ ನಂತರ ಈ ಮೊಘಲ ಸಾಮ್ರಾಜ್ಯ ಅವನತಿ ಕಡೆ ಸಾಕ್ತಾ ಇತ್ತು ಅದೇ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಮರಾಠ ಪೇಶ್ವೆಗಳ ಆಡಳಿತ ಪೂನಾದಿಂದ ನಡೀತಾ ಇತ್ತು ಪೇಶ್ವೆ ಒಂದನೇ ಬಾಜ್ಯರಾವ ಅದೇ ಸಂದರ್ಭದಲ್ಲಿ ತನ್ನ ಸಹೋದರನಿಗೆ ಒಂದು ಹೇಳ್ತಾನೆ ಬೀಳುತ್ತಿರುವ ಮರದ ರೆಂಬೆ ಕೊಂಬೆಗಳನ್ನು ಕತ್ತರಿಸುವುದು ಬೇಡ ಮರದ ಬುಡವಣ್ಣ ಕತ್ತರಿಸೋಣ ರೆಂಬೆ ಕೊಂಬೆಗಳು ತಾನಾಗಿ ಮುರಿಯುತ್ತವೆ ಅಂತ ಹೇಳ್ತಾನೆ ಇಲ್ಲಿ ಬೀಳುತ್ತಿರುವ ಮರ ಮೊಘಲ ಸಾಮ್ರಾಜ್ಯ ಬೀಳುತ್ತಿರುವ ಮರ ಮೊಘಲ ಸಾಮ್ರಾಜ್ಯ ಇದೇ ಮೊಘಲ ಸಾಮ್ರಾಜ್ಯವನ್ನ ಆಕ್ರಮಿಸುವ ಕನಸು ಕಂಡವರು ಛತ್ರಪತಿ ಶಿವಾಜಿ ಛತ್ರಪತಿ ಶಿವಾಜಿಯ ನಂತರ ಮತ್ತೊಮ್ಮೆ ಮೊಘಲ ಸಾಮ್ರಾಜ್ಯವನ್ನ ಸಂಪೂರ್ಣ ಆಕ್ರಮಿಸಬೇಕಂತ ಕನಸು ಕಂಡವರೇ ಮರಾಠರ ಆಗಿದ್ದಂತ ಒಂದನೇ ರಾವ ಮರಾಠರ ಪೇಶ್ವೆ ಒಂದನೇ ರಾವ ಮಹಾರಾಷ್ಟ್ರದಲ್ಲಿ ಮರಾಠರ ಪೇಶ್ವೆಗಳ ಆಡಳಿತ ನಡೆಯುತ್ತಿದ್ದಂತಹ ಸಂದರ್ಭ ನೂರ ಇಪ್ಪತ್ತೈದು ಮೇ ಮೂವತ್ತೊಂದನೇ ತಾರೀಕಿನಂದು ಇಂದಿನ ಮಹಾರಾಷ್ಟ್ರದ ಅಹಮದ್ ನಗರ ಜಿಲ್ಲೆಯ ಚೋಂಡಿ ಎಂಬಲ್ಲಿ ಅಹಲ್ಯ ಬಾಯಿ ಎಂಬ ಮಗುವಿನ ಜನನ ಆಗ್ತದೆ ಇವರ ತಂದೆ ಮಂಕೋಜಿ ಶಿಂದೆ ದನಗರ್ ಅಥವಾ ಗಡಾರಿಯ ಅಥವಾ ಕುರಿಗಾಯಿ ಸಮುದಾಯಕ್ಕೆ ಸೇರಿದವರು ಅಷ್ಟೇ ಅಲ್ಲದೆ ಆ ಊರಿನ ಪಾಟೀಲ ಅಥವಾ ಗೌಡ ಕೂಡ ಆಗಿದ್ದವರು ತನ್ನ ಮಗಳಿಗೆ ಶಿಕ್ಷಣವನ್ನ ಕೂಡ ಪಡಿಸ್ತಾರೆ ತನ್ನ ತಂದೆಯ ಒತ್ತಾಸೆಯಂತೆ ಆ ಹಲ್ಲೆ ಬಾಯಿ ಶಿಕ್ಷಣವನ್ನು ಕೂಡ ಪಡಿತಾರೆ ಮರಾಠರ ಪೇಶ್ವೆ ಒಂದನೇ ಬಾಜಿರಾವ ಆ ಒಂದನೇ ಬಾಜ್ಯರಾವನಿಗೆ ಒಬ್ಬರು ಸೇನಾಪತಿ ಇರ್ತಾರೆ ಮಲ್ಹರ್ ರಾವ್ ಹೋಳ್ಕರ್ ಅಂತ ಹೇಳಿ ಆ ಮಲ್ಹರ್ ರಾವ್ ಹೋಳ್ಕರ್ನಿಗೆ ಮೂವತ್ತು ಪರಗಣಗಳ ವ್ಯಾಪ್ತಿಯ ಒಂದು ಪ್ರಾಂತ್ಯ ಇತ್ತು ಆ ಪ್ರಾಂತ್ಯದ ಸುಬೇದಾರನಾಗಿದ್ದ ಮಲ್ಹರ್ ರಾವ್ ಹೋಳ್ಕರ್ ಜೊತೆಗೆ ವಾರ್ಷಿಕ ಏಳು ಲಕ್ಷ ರೂಪಾಯಿ ಆದಾಯವು ಕೂಡ ಇತ್ತು ಆ ಮಲಹರ್ ಹೋಳ್ಕರ್ ಒಂದ್ಸಾರಿ ಮಂಕೋಜಿ ಶಿಂದೆ ಮನೆಗೆ ಬರ್ತಾನೆ ಅಂದ್ರೆ ಅಹಲ್ಯಬಾಯಿ ಹೋಳ್ಕರ್ ಅವರ ಮನೆಗೆ ಬರ್ತಾನೆ ಅಲ್ಲಿ ಆತ ಅಹಲ್ಯಬಾಯಿ ಹೋಳ್ಕರನ್ನ ಅಂದ್ರೆ ಅವಾಗಿನ್ನು ಹೋಳ್ಕರ್ ಅಲ್ಲ ಅಹಲ್ಯಬಾಯಿಯನ್ನ ನೋಡ್ತಾನೆ ಅಹಲ್ಯಬಾಯಿಯನ್ನ ನೋಡಿದಂತ ಈ ಮಲಹರ್ ರಾವ್ ಹೋಳ್ಕರ್ ಅನ್ನುವಂತ ವ್ಯಕ್ತಿ ಅವಳನ್ನ ತನ್ನ ಮಗನಾದ ಕಂಡೇರಾವ್ನಿಗೆ ಮದುವೆ ಮಾಡಬೇಕು ಅಂತ ರೆಡಿ ಆಗಿಬಿಡ್ತಾನೆ ಅಲ್ಲಿಗೆ ಅಹಲ್ಯಬಾಯಿ ಜೀವನ ಹೊಸ ತಿರುವನ್ನ ಪಡೆದುಕೊಳ್ತದೆ ಅಹಲ್ಯಬಾಯ ಜೀವನ ಹೊಸ ತೆರುವನ್ನ ಪಡೆದುಕೊಳ್ಳುತ್ತದೆ ನೂರ ಮೂವತ್ತೆರಡರಲ್ಲಿ ಖಂಡೇರಾವ್ ಹೋಳ್ಕರ್ನೊಂದಿಗೆ ಅಹಲ್ಯಬಾಯಿಯ ಮದುವೆ ಆಯಿತು ಆತ ಅಹಲ್ಯಬಾಯಿಯನ್ನು ತನ್ನ ರಾಜ್ಯವಾದ ಮಾಳ್ವಕ್ಕೆ ಕರ್ಕೊಂಡು ಹೋಗ್ತಾನೆ ಆಗ ಹೆಣ್ಣು ಮಗಳಿಗೆ ಕೇವಲ ಹನ್ನೆರಡು ವರ್ಷ ವಯಸ್ಸು ಮಾವ ಮಲಹರ್ರಾವ್ ಮಧ್ಯಪ್ರದೇಶದ ಇಂದ್ರಪುರ ಎಂಬಲ್ಲಿ ಅರಮನೆಯೊಂದನ್ನು ಕಟ್ಟಿಸಿದ್ದ ಅಹಲ್ಯಾಳ ಮಾವನಾಗಿದ್ದ ಅಹಲ್ಯಬಾಯಿಯ ಮಾವನಾಗಿದ್ದಂತ ಮಲಹರ್ರಾವ್ ಮಧ್ಯಪ್ರದೇಶದಲ್ಲಿ ಇಂದ್ರಪುರಿ ಎಂಬಲ್ಲಿ ಒಂದು ಅರಮನೆಯನ್ನ ಕಟ್ಟಿಸಿದ್ದ ಅಷ್ಟೇ ಅಲ್ಲದೆ ಅಲ್ಲೊಂದು ನಗರ ನಿರ್ಮಾಣಕ್ಕೆ ಆತ ಯೋಜನೆಯನ್ನ ಮಾಡ್ತಾನೆ ಆ ನಗರವನ್ನ ವ್ಯಾಪಾರ ಕೇಂದ್ರವಾಗಿ ಕೂಡ ಬೆಳೆಸ್ತಾನೆ ಅದೇ ನಗರ ಮುಂದೆ ಇಂದೋರ್ ನಗರವಾಗಿ ಬೆಳೀತದೆ ಇಂದೋರ್ ನಗರವಾಗಿ ಬೆಳೀತದೆ ಅಂತಹ ಒಬ್ಬ ವೀರನಿಗೆ ಸೊಸೆಯಾಗಿ ಒಬ್ಬ ವೀರ ಮಲ್ಹರ್ ರಾವನಿಗೆ ಸೊಸೆಯಾಗಿ ಆ ಹಲ್ಯಬಾಯಿ ಹೋಳ್ಕರ್ ಮಾಳ್ವಾಕೆ ಹೋಗಿದ್ರು ಅವಳ ಮಾವ ಹಾಗೂ ಗಂಡ ಇಬ್ಬರು ಮರಾಠ ಸಾಮ್ರಾಜ್ಯದ ಪರವಾಗಿ ನಿರಂತರವಾಗಿ ಯುದ್ಧಗಳಲ್ಲಿ ಪಾಲ್ಗೊಳ್ಳಬೇಕಾಗಿತ್ತು ಆ ಕಾರಣಕ್ಕಾಗಿ ಇಂದೋರ್ನ ಆಡಳಿತ ನೋಡಿಕೊಳ್ಳುವಂತ ಹೊಣೆಗಾರಿಕೆ ಅಹಲ್ಯಬಾಯಿಯೇ ಆಗಿರ್ತದೆ ತನ್ನ ಮಾವ ಮಲ್ಹರ್ ರಾವ್ನಿಂದ ಶಸ್ತ್ರ ಮತ್ತು ಶಾಸ್ತ್ರವಿದ್ಯೆ ಎರಡನ್ನೂ ಕೂಡ ಅಹಲ್ಯಬಾಯಿ ಪಡ್ಕೊಳ್ಳುತ್ತಾಳೆ ಅಷ್ಟೇ ಅಲ್ಲದೆ ರಾಜ್ಯಾಡಳಿತ ನಡೆಸುವ ಧೈರ್ಯ ಮತ್ತು ಸಾಮರ್ಥ್ಯವನ್ನು ಬೆಳೆಸಿಕೊಂಡಿದಳು ಇಂಥ ಸಂದರ್ಭದಲ್ಲಿ ತಾಣೊಂದು ಬಗೆದರೆ ದೈವವೊಂದು ಬಗೆದಿತ್ತು ಎನ್ನುವ ಹಾಗೆ ಅಹಲ್ಯಬಾಯಿ ಹೋಳ್ಕರ್ ಅವರ ಜೀವನದಲ್ಲಿ ವಿಧಿಯಾಟ ಆಡ್ಬಿಡ್ತಾರೆ ತಾನೊಂದು ಬಗೆದರೆ ದೈವವೊಂದು ಬಗೆದಿತ್ತು ಎನ್ನುವ ಮಾತು ನಿಜವಾಗಿಯೂ ಅಹಲ್ಯಬಾಯಿ ಹೋಳ್ಕರ್ಗೆ ಸರಿ ಹೊಂದುವಂತ ಮಾತು ಯಾಕೆ ನಾ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ಹದಿನೇಳು ನೂರ ಐವತ್ನಾಲ್ಕರಲ್ಲಿ ಕುಂಬೇರಗಡದ ಮಹಾರಾಜ ಸೂರಜ್ ಮಲ್ನೊಂದಿಗೆ ಹೋರಾಡುವಾಗ ಅಹಲ್ಯಬಾಯಿಯ ಗಂಡ ಖಂಡೇರಾವ್ ಹೋಳ್ಕರ್ ಸಿಡಿಮದ್ದಿನ ಸ್ಫೋಟದಿಂದ ಮರಣ ಹೊಂತಾರೆ ಅಹಲ್ಯಬಾಯಿಯ ಕನಸಿನ ಸುಂದರ ಕೋಟೆ ಕುಸಿದು ಹೋಗ್ಬಿಡುತ್ತದೆ ತನ್ನದಲ್ಲದ ತಪ್ಪಿಗೆ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಅಹಲ್ಯಬಾಯಿ ವಿಧವೆ ಪಟ್ಟ ಅಲಂಕರಿಸಬೇಕಾಯಿತು ಅಲ್ಲಿಗೆ ಬದುಕುವ ಆಸೆಯನ್ನೇ ಕಳೆದುಕೊಂಡಿದ್ದಂತ ಆ ತಾಯಿ ತನ್ನ ಗಂಡನ ಜೊತೆಗೆ ಚಿತೆಯರಲು ರೆಡಿ ಸತಿ ಪದ್ಧತಿಗೆ ಒಳಗಾಗುವುದು ಬೇಡ ಅಂತ ಜನ ಎಷ್ಟೆಲ್ಲ ಬೇಡಿಕೊಂಡ್ರು ಗೋಗರೆದ್ರು ಕೂಡ ಆ ತಾಯಿಗೆ ಜೀವನದಲ್ಲಿ ಭರವಸೆ ಅನ್ನೋದೇ ಉಳಿದಿರ್ಲಿಲ್ಲ ಆದ್ರೆ ಮಾವ ಮಲ್ಹರ್ ರಾವ್ ಹೇಳ್ತಾರೆ ಇದ್ದೊಬ್ಬ ಮಗ ಸತ್ತು ಹೋಗಿದ್ದಾನೆ ಮೊಮ್ಮಗ ಇದ್ರೂ ಕೂಡ ಮಂದ ಬುದ್ಧಿಯವನಾಗಿದ್ದಾನೆ ನೀನೇನಾದ್ರೂ ಸತ್ತು ಹೋದ್ರೆ ಈ ಸಾಮ್ರಾಜ್ಯಕ್ಕೆ ಗತಿಯಾರು ಅಂತ ಮಾವ ಮಲ್ಹರ್ ರಾವ್ ಅಹಲ್ಯಬಾಯಿ ಕೇಳಿದಾಗ ಮಾವನ ಮಾತಿಗೆ ಬೆಲೆ ಕೊಟ್ಟು ತಾನು ಚಿತೆ ಇರುವ ಮನಸ್ಸನ್ನ ಬದಲಾಯಿಸಿಕೊಳ್ಳುವ ಅನಿವಾರ್ಯತೆ ಅಹಲ್ಯಬಾಯಿಗೆ ಸೃಷ್ಟಿಯಾಗ್ತದೆ ಇನ್ನು ಮುಂದೆ ನಡೆದಿದ್ದೆಲ್ಲವೂ ಇತಿಹಾಸ ಮಾವ ಮಲ್ಹರ್ ರಾವ್ ಮಾರ್ಗದರ್ಶನದಲ್ಲಿ ಆಡಳಿತ ಯುದ್ಧ ಮತ್ತು ರಾಜತಾಂತ್ರಿಕ ವ್ಯವಹಾರದಲ್ಲಿ ಪಳಗಿದ ಅಹಲ್ಯ ರಾಜ್ಯಾಡಳಿತದ ಉಸ್ತುವಾರಿ ವಹಿಸಿಕೊಳ್ಳಲು ಮಾನಸಿಕವಾಗಿ ರೆಡಿ ಬಿಡ್ತಾಳೆ ಮಾನಸಿಕವಾಗಿ ರೆಡಿ ಆಗ್ತಾಳೆ ಅಲ್ಲದೆ ಅವಳ ಮಾವನು ಕೂಡ ತನ್ನ ರಾಜ್ಯ ಮತ್ತು ಸೈನ್ಯದ ನೇತೃತ್ವವನ್ನು ತನ್ನ ಸೊಸೆಗೆ ವಹಿಸಿಕೊಡಲು ಆತನು ಕೂಡ ಸಿದ್ಧನಾಗಿದ್ದ ಅಂತ ಸಂದರ್ಭದಲ್ಲಿ ನೂರ ಅರವತ್ತಾರರಲ್ಲಿ ಆತ ಅಂದ್ರೆ ಮಾವ ಮಲ್ಹರ್ ರಾವ್ ನಿಧನವಂತಾನೆ ಆಗ ರಾಣಿಯು ತನ್ನ ಮಗನಾದ ಮಾಲೋಜಿಯನ್ನು ಸಿಂಹಾಸನಕ್ಕೆ ತಂದು ತಾನು ರಾಜಪ್ರತಿನಿಧಿಯಾಗಿ ಅಧಿಕಾರವನ್ನು ಪ್ರಾರಂಭಿಸ್ತಾಳೆ ಇದಾದ ಕೇವಲ ಎಂಟು ತಿಂಗಳಲ್ಲಿ ಅವಳ ಮಗನಾಗಿದ್ದಂತ ಮಾಲೋಜಿ ವಾಲ್ಕರ್ ಕೂಡ ನಿಧನ ಹೊಂದ್ತಾನೆ ಇದು ಹೊಡೆತದ ಮೇಲೆ ಹೊಡೆತ ಅಂತ ಹೇಳಬಹುದು ನಾವು ನೂರ ಅರವತ್ತಾರರಲ್ಲಿ ಆತ ನಿಧನ ಹೊಂದಿದ ಅರವತ್ತೇಳರಲ್ಲಿ ಅಹಲ್ಯಬಾಯಿ ನೇರವಾಗಿ ರಾಜ್ಯಾಧಿಕಾರ ವಹಿಸಿಕೊಳ್ಳುವಂತ ಪ್ರಸಂಗ ಬಂದುಬಿಡುತ್ತದೆ ದತ್ತಪುತ್ರನನ್ನು ತೆಗೆದುಕೊಳ್ಳುವ ಬದಲು ಪೇಶ್ವೆ ಒಂದನೇ ಮಾಧವರಾವಣಿಗೆ ಅನುಮತಿಯನ್ನು ಕೇಳ್ತಾಳೆ ನಾನೇ ನೇರವಾಗಿ ಆಡಳಿತ ಮಾಡ್ತೀನಿ ಇಂದೋರ್ನಲ್ಲಿ ಅಂತ ಹೇಳಿ ಮರಾಠ ಒಕ್ಕೂಟದ ರಾಜ್ಯವಾದ ಇಂದೋರ್ ಹೋಳ್ಕರ್ ಇಂದೋರ್ನ ಹೋಳ್ಕರ್ ಸಾಮ್ರಾಜ್ಯದ ರಾಣಿಯಾಗಿ ಅಧಿಕಾರ ವಹಿಸಿಕೊಂಡು ಮಧ್ಯಪ್ರದೇಶದಲ್ಲಿ ನರ್ಮದಾ ನದಿ ತೀರದ ಮಹೇಶ್ವರವನ್ನ ತನ್ನ ರಾಜಧಾನಿಯನ್ನಾಗಿಸಿಕೊಂಡು ರಾಣಿ ಅಹಲ್ಲಬಾಯಿ ಸುದೀರ್ಘವಾದ ಆಡಳಿತವನ್ನ ನಡೆಸ್ತಾಳೆ ಮಹಮ್ಮದ್ ಗಜ್ನಿ ಮೊಹಮ್ಮದ್ ಗೋರಿ ಕಿಲ್ಜಿ ತುಗ್ಲಕ್ ಮೊಘಲ್ ಮತ್ತು ನಿಜಾಮ್ ದಾಳಿಯಿಂದ ನಾಶವಾಗಿದ್ದಂತಹ ಹಲವಾರು ದೇವಾಲಯಗಳ ಜೀರ್ಣೋದ್ಧಾರ ಆಗಿದ್ದೇ ಅಹಲ್ಯಬಾಯಿ ಹೋಳ್ಕರ್ ಅವರ ಆಡಳಿತಾವಧಿಯಲ್ಲಿ ತೊಂಬತ್ತಕ್ಕೂ ಹೆಚ್ಚು ದೇವಾಲಯಗಳ ಪುನರ್ ನಿರ್ಮಾಣ ಮಾಡ್ತಾರೆ ನೂರಾರು ಹಿಂದೂ ಪುಣ್ಯ ಕ್ಷೇತ್ರಗಳಲ್ಲಿ ಮೂಲ ಸೌಕರ್ಯಗಳ ಅಭಿವೃದ್ಧಿ ಮಾಡ್ತಾರೆ ಮೊಘಲ್ ದಾಳಿಯಿಂದ ನಾಶವಾಗಿದ್ದ ಕಾಶಿ ವಿಶ್ವನಾಥ್ ಮಂದಿರ ಈಗ ಇರುವಂತೆ ಮರು ನಿರ್ಮಾಣ ಮಾಡಿದ್ದೇ ಅಹಲ್ಯಬಾಯಿ ಹೋಳ್ಕರ್ ಇವತ್ತು ಕಾಶಿಯಲ್ಲಿ ಗಂಗಾರತಿಗೆ ಪ್ರಸಿದ್ಧವಾದಂತಹ ದಶಾಶ್ವಮೇಧ ಘಾಟ್ ಅಂತ್ಯ ಸಂಸ್ಕಾರಕ್ಕೆ ಮೀಸಲಾದ ಮಣಿಕರ್ಣಿಕಾ ಘಾಟ್ ಇವುಗಳ ಪುನರುತ್ಥಾನ ಮಾಡಿದವರು ಕೂಡ ಅಹಲ್ಯಬಾಯಿ ಹೋಳ್ಕರ್ ಅಯೋಧ್ಯೆಯಲ್ಲಿದ್ದಂಥ ಹಳೆಯ ರಾಮಲಲ್ಲಾಣ ದೇವಾಲಯ ಅದೇ ಅಯೋಧ್ಯೆಯಲ್ಲಿ ಸರಿಯು ಘಾಟ್ ಇವೆಲ್ಲ ತಾಯಿ ಅಹಲ್ಯಬಾಯಿ ಹಿಂದೂ ಧರ್ಮದ ರಕ್ಷಣೆಗೆ ಮಾಡಿದಂಥ ಮಹಾನ್ ಕಾರ್ಯಗಳು ಇಷ್ಟಕ್ಕೆ ಅವರ ಸಾಧನೆ ಮುಗಿದಿಲ್ಲ ಪಂಡರಪುರದ ಪಾಂಡುರಂಗ ವಿಠಲ ದೇವಾಲಯ ಮಹಾರಾಷ್ಟ್ರದ ದನಗರ್ ಬುಡಕಟ್ಟಿನ ಕುಲದೈವ ಖಂಡೋಬಾ ದೇವಾಲಯ ನಮ್ಮ ಬೇಲೂರಿನ ಗಣಪತಿ ದೇವಾಲಯ ಗಜ್ನಿಯ ದಾರಿಗೊಳಗಾಗಿದ್ದ ಗುಜರಾತಿನ ಸೋಮನಾಥ ದೇವಾಲಯ ಗಯಾದಲ್ಲಿರುವ ವಿಷ್ಣುಪಾದ ದೇಗುಲ ಒಡಿಸ್ಸಾದ ಪುರಿಯ ರಾಮಚಂದ್ರ ದೇವಾಲಯ ರಾಮೇಶ್ವರದ ಹನುಮಾನ ಮಂದಿರ ವೈಜನಾಥದಲ್ಲಿನ ವೈದ್ಯನಾಥ ಮಂದಿರ ಇವೆಲ್ಲ ಅಹಲ್ಯಬಾಯಿ ಹೋಳ್ಕರ್ ಅವರಿಂದ ಜೀರ್ಣೋದ್ಧಾರಗೊಂಡ ದೇವಾಲಯಗಳು ಕೇದಾರನಾಥ ದೇವಾಲಯದ ಜೀರ್ಣೋದ್ಧಾರ ಮಾಡ್ತಾರೆ ಬದ್ರಿನಾಥ ದೇವಾಲಯಕ್ಕೆ ಮೂಲ ಸೌಕರ್ಯಗಳ ಅಭಿವೃದ್ಧಿ ಮಾಡ್ತಾರೆ ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳ ಅಭಿವೃದ್ಧಿ ಆದದ್ದೇ ಅಹಲ್ಯಬಾಯಿ ಹೋಳ್ಕರ್ ಅವರಿಂದ ಹೀಗೆ ನೂರಾರು ಧಾರ್ಮಿಕ ಕಾರ್ಯಗಳನ್ನು ಮಾಡಿದ ಅಹಲ್ಯಬಾಯಿ ದೇವಾಲಯಗಳ ನಿರ್ಮಾಣ ಮತ್ತು ದೇವಾಲಯಗಳ ಜೀರ್ಣೋದ್ಧ ಜೀರ್ಣೋದ್ಧಾರಕ್ಕಾಗಿ ಹದಿನಾರು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಣವನ್ನ ತಮ್ಮ ಅವಧಿಯಲ್ಲಿ ಖರ್ಚು ಮಾಡ್ತಾರೆ ಅಂತಂದ್ರೆ ಕೆಲವು ಜನ ನಂಬಲ್ಲ ಆದ್ರೆ ನಂಬಲೇಬೇಕು ಅಹಲ್ಯಬಾಯಿ ಹೋಳ್ಕರ್ ಅಹಲ್ಯಬಾಯಿ ಹೋಳ್ಕರ್ ದೇವಾಲಯಗಳ ನಿರ್ಮಾಣ ಮತ್ತು ದೇವಾಲಯಗಳ ಪುನರುಜ್ಜೀವನಕ್ಕಾಗಿ ಹದಿನಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ರು ಇಡೀ ಭೂಮಿಯ ತುಂಬೆಲ್ಲ ಧಾರ್ಮಿಕ ಕೇಂದ್ರಗಳು ದೇಗುಲಗಳ ಪುನರ್ ನಿರ್ಮಾಣಕ್ಕೆ ಅಹಲ್ಯಬಾಯಿ ನೀಡಿದಷ್ಟು ಕೊಡುಗೆಯನ್ನು ಬೇರೆ ಯಾವುದೇ ರಾಜಮನೆತನಗಳು ಕೂಡ ನೀಡಿದ ಉದಾಹರಣೆ ಸಿಗುವುದಿಲ್ಲ ಅಷ್ಟಾದರೂ ಕೂಡ ಯಾವುದೇ ಧಾರ್ಮಿಕ ಕೇಂದ್ರದಲ್ಲಿ ಅಹಲ್ಯಬಾಯಿ ಹೋಳ್ಕರ್ ಹೆಸರಿನ ಒಂದೇ ಒಂದು ಶಾಸನ ಕೂಡ ಸಿಗೋದಿಲ್ಲ ಇಂದು ಅಷ್ಟು ಕಾರ್ಯಗಳನ್ನು ಮಾಡಲು ಯಾರಾದರೂ ರೆಡಿಯಾಗಿದ್ರೆ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗ್ತಿತ್ತು ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗ್ತಿತ್ತು ಅದರಲ್ಲಿ ಇಲ್ಲಿ ಹೆಗ್ಗಣಗಳು ಸೊಳ್ಳೆ ತೆಗಣಿಗಳು ಎಷ್ಟು ತಿಂದು ಅಂತ ಅಂತೇಳಿ ದೇವರಿಗೆ ಗೊತ್ತು ಧರ್ಮದ ಕಾರ್ಯಗಳಲ್ಲಿ ಇಷ್ಟೆಲ್ಲ ಸಾಧ್ಯವಾಗಿಸಿದ ಅಹಲ್ಯಬಾಯಿ ಕೇವಲ ದೇವಸ್ಥಾನಗಳನ್ನ ಕಟ್ಟೋದಷ್ಟೇ ಮಾಡಲಿಲ್ಲ ಜನಾನುರಾಗಿ ಕೂಡ ಆಗಿದ್ರು ಜನಾನುರಾಗಿ ಕೂಡ ಆಗಿದ್ರು ಜನಪರ ಜನಪ್ರಿಯ ಕೂಡ ಆಗಿದ್ರು ಯುದ್ಧ ಕೈದಿಗಳಿಗೆ ಅಂದ್ರೆ ಯುದ್ಧದ ಸಂದರ್ಭದಲ್ಲಿ ಸೆರೆ ಸಿಕ್ಕ ಶತ್ರು ಸೈನಿಕರಿಗೆ ಹೊಟ್ಟೆ ತುಂಬಾ ಊಟ ನೀಡುವುದು ಅವರ ಮಡದಿ ಮತ್ತು ಮಕ್ಕಳಿಗೆ ಪತ್ರ ಬರೆದು ಯೋಗಕ್ಷೇಮ ವಿಚಾರಿಸುವುದು ಯಾವೊಬ್ಬ ಅಪರಾಧಿಗೂ ಮರಣ ದಂಡನೆ ವಿಧಿಸದಿರುವುದು ಸನ್ನಡತೆಯ ಆಧಾರದಲ್ಲಿ ಅಪರಾಧಿಗಳ ಬಿಡುಗಡೆ ಮಾಡುವುದು ಅತಿವೃಷ್ಟಿ ಮತ್ತು ಅನಾವೃಷ್ಟಿಯ ಸಂದರ್ಭದಲ್ಲಿ ರೈತರಿಂದ ತೆರಿಗೆ ಸಂಗ್ರಹಿಸದಿರುವುದು ಇವರು ಮಾಡಿದಂತಹ ಹಲವು ಜನೋಪ ಕಾರ್ಯಕ್ರಮಗಳು ರಾಜಧಾನಿ ಮಹೇಶ್ವರದಲ್ಲಿ ಸಣ್ಣ ಅರಮನೆಯಲ್ಲಿ ವಾಸಿಸುತ್ತಿದ್ದಂತಹ ಅಹಲ್ಯಬಾಯಿ ಸಿಂಹಾಸನದ ಬದಲು ಸಣ್ಣ ಕುರ್ಚಿಯೊಂದರಲ್ಲಿ ಕುಳಿತು ರಾಜ್ಯ ಭಾರ ನಡೆಸುತ್ತಿದ್ರು ಯಾವತ್ತೂ ಆಭರಣ ಧರಿಸುತ್ತಿರಲಿಲ್ಲ ನೆಲದ ಮೇಲೆ ಮಲಗುವುದೇ ರೂಢಿಯಾಗಿತ್ತು ಮುಂಜಾನೆ ಎದ್ದ ತಕ್ಷಣ ದೇವರ ಪೂಜೆ ಮತ್ತು ಪುರಾಣಗಳನ್ನ ಓದದೆ ಆಹಾರವನ್ನೂ ಸೇವಿಸುತ್ತಿರಲಿಲ್ಲ ಸದಾ ಬಿಳಿ ವಸ್ತ್ರವೇ ಅವರ ನಿತ್ಯದ ಉಡುಪಾಗಿತ್ತು ಅಷ್ಟೇ ಅಲ್ಲದೆ ತನ್ನ ನಿಷ್ಠಾವಂತನಾಗಿದ್ದಂತ ತುಕ್ಕೋಜಿ ಹೋಳ್ಕರ್ ನೇತೃತ್ವದಲ್ಲಿ ಬಲಿಷ್ಠ ಸೇನೆಯೊಂದನ್ನು ಕಟ್ಟಿ ರಾಜಧಾನಿಯನ್ನು ಬಲಪಡಿಸ್ತಾರೆ ರಾಜಧಾನಿ ಮಹೇಶ್ವರದಲ್ಲಿ ನೇಕಾರಿಕೆ ಮತ್ತು ಜವಳಿ ಉದ್ಯಮಕ್ಕೆ ಪ್ರೋತ್ಸಾಹ ನೀಡುತ್ತಾರೆ ಜವಳಿ ಮತ್ತು ನೇಕಾರಿಕೆಗೆ ಪ್ರೋತ್ಸಾಹ ನೀಡಿದ್ದರಿಂದ ಇಂದಿಗೂ ಕೂಡ ಮಹೇಶ್ವರಿ ಸೀರೆಗಳು ಅಂತೇಳಿ ದೇಶದಲ್ಲಿ ಪ್ರಸಿದ್ಧಿಯಾಗಿವೆ ಇವರ ಆಡಳಿತದ ಕಾಲ ಧಾರ್ಮಿಕ ಕೇಂದ್ರಗಳ ಜೀರ್ಣೋದ್ಧಾರದ ಸುವರ್ಣ ಯುಗ ಅಂತ ಕರೀಬಹುದು ಗಂಗೋತ್ರಿಯಿಂದ ರಾಮೇಶ್ವರಮರಿಗೆ ದ್ವಾರಕೆಯಿಂದ ಗಯಾವರಿಗೆ ನೂರಾರು ದೇವಾಲಯಗಳು ಪುಣ್ಯಕ್ಷೇತ್ರಗಳು ಅಹಲ್ಯಬಾಯಿ ಅವರ ಆಸಕ್ತಿಯಿಂದ ಪುನರ್ಜನ್ಮವನ್ನು ಪಡಿತವೆ ಇಷ್ಟೆಲ್ಲ ಸಾಧಿಸಿದ ತಾಯಿ ಅಹಲ್ಯಬಾಯಿ ಹದಿನೇಳು ನೂರ ತೊಂಬತ್ತೈದರಲ್ಲಿ ತನ್ನ ಎಪ್ಪತ್ತನೇ ವಯಸ್ಸಿನಲ್ಲಿ ಮರಣ ಹೊಂತಾರೆ ದುರಂತ ಎಂದರೆ ಅಹಲ್ಯಬಾಯಿ ಜೀವನ ಸಾಧನೆಗಳನ್ನು ಹೇಳುವಂತ ಯಾವುದೇ ದಾಖಲೆಗಳು ಇವತ್ತು ಸರ್ಕಾರಿ ದಾಖಲೆಗಳಲ್ಲಿ ಇಲ್ಲ ಜೊತೆಗೆ ನಮ್ಮ ಶಾಲೆಯ ಪಠ್ಯಪುಸ್ತಕಗಳಲ್ಲಿ ಕೂಡ ಸಿಗುವುದಿಲ್ಲ ಇತಿಹಾಸವನ್ನು ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯವೇ ಎಂಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಾತು ನೂರಕ್ಕೆ ನೂರು ಸತ್ಯ ಅಹಲ್ಯಬಾಯಿ ಹೋಳ್ಕರ್ ಅವರ ಕಥನವನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಲು ಬಯಸುವ ಪ್ರತಿಯೊಬ್ಬರು ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಬೇಕು ಜೊತೆಗೆ ನಿಮ್ಮ ಮಕ್ಕಳಿಗೂ ಕೂಡ ಈ ವಿಡಿಯೋವನ್ನು ತೋರಿಸ್ಬೇಕು ಇತಿಹಾಸವನ್ನ ಮರೆಯದಿರೋಣ ಇತಿಹಾಸವನ್ನ ಮುಂದಿನ ಪೀಳಿಗೆಗೆ ತೆಗೆದುಕೊಂಡು ಹೋಗೋಣ ನಿಜವಾದ ಹಿಂದೂ ಧರ್ಮ ರಕ್ಷಕಿ ಒಂದು ವೇಳೆ ಇವರು ಇಲ್ಲದೆ ಹೋಗಿದ್ರೆ ಇವತ್ತು ಎಷ್ಟೋ ದೇವಾಲಯಗಳನ್ನು ನೋಡೋದಕ್ಕೆ ಎಷ್ಟೋ ದೇವಾಲಯಗಳ ದರ್ಶನವನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಆದ್ರೆ ಮಹಿಳೆ ಎನ್ನುವ ಕಾರಣಕ್ಕೂ ಅಥವಾ ಬೇರೆ ಯಾವುದೋ ರಾಜಕೀಯ ಕಾರಣಕ್ಕೋ ಎಲ್ಲಿಯೂ ಕೂಡ ಇತಿಹಾಸದಲ್ಲಿ ಹೆಚ್ಚಾಗಿ ಅವರನ್ನ ವೈವೀಕರಣ ಮಾಡೋದು ಬೇಡ ಇರೋ ಇತಿಹಾಸವನ್ನ ಸಹಿತ ತಿಳಿಸುವಂತ ಪ್ರಯತ್ನವನ್ನ ನಮ್ಮ ಇತಿಹಾಸಕಾರ ಮಾಡಲಿಲ್ಲ ಅನ್ನೋದೇ ಅತ್ಯಂತ ದುಃಖದ ಸಂಗತಿ ಅತ್ಯಂತ ದುಃಖದ ಸಂಗತಿ ನಿಜವಾದ ಧರ್ಮ ರಕ್ಷಕೀಯ ಇತಿಹಾಸವನ್ನ ಇಲ್ಲಿವರೆಗೆ ಕೇಳಿರ್ತಕ್ಕಂಥ ಎಲ್ಲ ವೀಕ್ಷಕರೇ ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಅನ್ನ ಶೇರ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ ಅದರ ಜೊತೆಗೆ ಮೊದಲ ಬಾರಿಗೆ ನೀವೇನಾದ್ರೂ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ತಮಿಳ್ರಿಗೂ